ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ Kali ಕುಡುಕರು ಟೈಟ್ಲೇ ಒಂದು ರೀತಿ ಮಜವಾಗಿದೆ. ನಾನು ಮಹೇಶ್ ಅವ್ರಿಗೆ ಹೇಳ್ತಿದ್ದೆ, ಸುಮ್ಮನೆ ಒಂದು ಟೆಕ್ಸ್ಟ್ ಮಾಡಿದೆ, ಸರ್ ನಾವು ಈ ಪ್ರೆಸ್ ಮೀಟ್ಗೆ ಏನಾದ್ರು ಕುಡ್ಕೊಂಡು ಬರ್ಬೇಕಾ ಅಥವಾ ಪ್ರೆಸ್ ಮೀಟ್ ಆದ್ಮೇಲೆ ಕುಡಿಯಕ್ಕೆ ಕರ್ಕೊಂಡು ಹೋಗ್ತೀರಾ ಅಂತ. ಸುಮ್ಮನೆ ಒಂದು ಹ್ಯೂಮರಸ್ ಆಗಿ ಹೇಳಿದ್ದು.
ನಿಮ್ಗೆ ಕರ್ಕೊಂಡು ಹೋಗೋರು, ನಿಮ್ಗೆ ಹೆಂಗ್ ಕರ್ಕೊಂಡು ಹೋದ್ರು?
ಹೆಂಗ್ ಗೊತ್ತಿಲ್ಲ ಆ ರೀತಿ. ಬಟ್ ಒಂದು ಕೊಟ್ಟಿರೋ ಪಾತ್ರಕ್ಕೆ ಒಂದು ಅಚ್ಚುಕಟ್ಟಾಗಿ ನ್ಯಾಯ ಒದಗಿಸಿದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ. ಅವ್ರು ಹೇಳಬೇಕು, ಅವ್ರ ಟೀಮ್ ಹೇಳಬೇಕು. ಆಮೇಲೆ ಹೊಸ ತಂಡಕ್ಕೆ ಯಾವತ್ತೂ ಕೂಡ ನಾವೊಂದು ಸಹಕಾರ ಮಾಡ್ತಾ ಇದ್ದೀನಿ. ಅಂದ್ರೆ ಯಾಕಂದ್ರೆ ಅವ್ರೇನೋ ಒಂದು ಕನ್ಸು ಕಟ್ಕೊಂಡಿರ್ತಾರೆ. ಆಮೇಲೆ ಮಹೇಶ್ ಅವ್ರು ಹೇಳಿದ್ರು ಬಹಳಷ್ಟು ಹೆಲ್ಪ್ ಮಾಡಿದ್ದಾರೆ ಅಂತ. ಹೆಲ್ಪ್ ಏನಿಲ್ಲ, ಕೊಡೋ ಪೇಮೆಂಟಲ್ಲಿ ಸ್ವಲ್ಪ ಕಡಿಮೆ ಕೊಡಿ ಅಂತ ಹೇಳಿ ಆ ರೀತಿ ಕೋಆಪರೇಟ್ ಮಾಡಿದ್ದೀನಿ ಅಷ್ಟೇನೆ. ಒಂದು ಉತ್ಸಾಹಿ ತಂಡ, ಎಲ್ಲ ಹೊಸಬ್ರೇನೆ. ಬಟ್ ಎಲ್ಲೂ ನಾನು ಸೆಟ್ಟಲ್ಲಿ ನೋಡಿದಾಗ ಅವರು ಆಪೋಸಿಟ್ ಕ್ಯಾರೆಕ್ಟರ್ಸ್ ಬಂದಾಗ್ಲೂ ಕೂಡ ಕಾಂಬಿನೇಷನ್ ಅಲ್ಲಿ ಬಂದಾಗ ಎಲ್ಲೂ ಹೊಸಬ್ರು ತರ ಅನಿಸ್ತಿರ್ಲಿಲ್ಲ. ಆಮೇಲೆ ಅವರು ಒಂಚೂರು ಭಯ ಪಡೋರು, ನಾನು ಕಂಫರ್ಟಬಲ್ ಆಗಿ ಮಾಡಿಸ್ತಾ ಇದ್ದೆ. ಯಾಕಂದ್ರೆ ಈಗ ಯಾರೇ ಒಬ್ರು ಈ ಸೀನಿಯರ್ ಆರ್ಟಿಸ್ಟ್ ಅಂತ ಇದ್ದಾಗ ಒಂದು ನರ್ವಸ್ನೆಸ್ ಇದ್ದೇ ಇರುತ್ತೆ. ಈಗ ನಾನು ಕೂಡ ಬೇರೆ ಇನ್ಯಾರು ಸೀನಿಯರ್ ಆರ್ಟಿಸ್ಟ್ ಹತ್ರ ಆಕ್ಟ್ ಮಾಡುವಾಗ ನಾನು ನರ್ವಸ್ ಆಗ್ತೀನಿ. ಅವರು ಒಂದು ಕಂಫರ್ಟಬಲ್ ಝೋನ್ ಕೊಡ್ತಾರೆ. ಅದೇ ರೀತಿ ನಾನು ಹಿರಿಯರಿಂದ ಏನು ಒಂದು ಕಲ್ತ್ಕೊಂಡ್ ಬಂದ್ನೋ ಅದನ್ನ ಇಲ್ಲಿ ಇವ್ರಿಗೆ ಶೇರ್ ಮಾಡ್ತಿದ್ದೆ. ಆ ಥರ ಏನು ಇಲ್ಲ, ಇದು ನ್ಯಾಚುರಲ್ ಆಗಿ ಮಾಡಿ, ಕ್ಯಾಮ್ರಾ ಇದೆ ಅಂತ ಹೆದರ್ಕೊಂಬೇಡಿ ಅಂತ ಅಂದ್ಕೊಂಡು ಒಂದಷ್ಟು ಫೀಡ್ಬ್ಯಾಕ್ಸ್ ನನ್ನ ಕಡೆಯಿಂದ ಎಷ್ಟು ಸಾಧ್ಯನೋ ಅಷ್ಟು ಫೀಡ್ಬ್ಯಾಕ್ಸ್ ಕೊಡ್ತಿದ್ದೆ. ತಂಡಕ್ಕೆ ಒಳ್ಳೇದಾಗ್ಲಿ. ಹೊಸಬ್ರು ಒಳ್ಳೆ ಮೆಸೇಜ್ ಕೂಡ ಇಟ್ಟಿದ್ದಾರೆ. ಆಕ್ಚುಲಿ ಕತೆ ಹೇಳಿದಾಗ, ಬಟ್ ನಾವು ರಿವೀಲ್ ಮಾಡೋ ಹಾಗಿಲ್ಲ ಅವರ ಪರ್ಮಿಷನ್ ಇಲ್ಲದೆ. ಹಾಗಾಗಿ ಒಂದು ಸೋಷಿಯಲ್ ಮೆಸೇಜ್ ಅಲ್ಲಿ ಇದೆ Kali ಕುಡುಕರು ಅನ್ನೋದ್ರಲ್ಲಿ. ಯಾವ್ಯಾವ ರೀತಿ ಪರಿಣಾಮ ಆಗುತ್ತೆ, ಪರಿಣಾಮ ಆದ್ಮೇಲೆ ಅದನ್ನ ಯಾವ ರೀತಿ ಫೇಸ್ ಮಾಡ್ತಾರೆ, ಫೇಸ್ ಮಾಡಿ ಕೊನೆಗೆ ಅದನ್ನ ಪರಿಹಾರ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋ ಒಂದು ನಿಟ್ಟಿನಲ್ಲಿ ಮಾಡಿರುವಂತ ಒಂದು ಕತೆ. ಒಳ್ಳೇದಾಗ್ಲಿ ಇಡೀ ತಂಡಕ್ಕೂ, ಎಲ್ಲ ಟೆಕ್ನಿಷಿಯನ್ಸ್ಗೂ, ಆರ್ಟಿಸ್ಟ್ಗಳಿಗೂ. ಆಮೇಲೆ ಸರ್ ಒಳ್ಳೆ ಸಾಂಗು ಬರೆದಿದ್ದಾರೆ, ಆಮೇಲೆ ಮ್ಯೂಸಿಕ್ ಡೈರೆಕ್ಟ್ರು ಒಳ್ಳೆ ಸಂಗೀತ ಇದೆ. ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ, ಆಲ್ the best. Main ಆಗಿ ಮಹೇಶ್ ಅವ್ರಿಗೂ ಒಳ್ಳೇದಾಗಬೇಕು, ಯಾಕಂದ್ರೆ ಚೆನ್ನಾಗಾಗಿ ಒಳ್ಳೆ ರಿಟರ್ನ್ಸ್ ಬಂದು ಇನ್ನೂ ಹೆಚ್ಚು ಹೆಚ್ಚಿಗೆ ಸಿನಿಮಾ ಮಾಡಲಿ ಅಂತ ಕೇಳ್ಕೊಂತೀನಿ. ಒಳ್ಳೇದಾಗ್ಲಿ sir, all the best
ನಿಮ್ಮ ಪಾತ್ರ ಎಲ್ಲ ಕಾಲ್ ಮಾಡುತ್ತಾ?
sir.
ನಿಮ್ಮ ಪಾತ್ರ ಎಲ್ಲ
ಕ್ರಿಯೇಟ್ ಅನ್ನೋ ತರ, ಕ್ರಿಯೇಟ್ ತರ ಇಲ್ಲ, ಒಂದು ಸಿಚುಯೇಷನ್ ಅಲ್ಲಿ ಬರುತ್ತೆ, ಸ್ವಲ್ಪ ನೆಗೆಟಿವ್ ಶೇಡ್ ತರಾನೇ ಹೋಗುತ್ತೆ. ಆಮೇಲೆ ಅದು ಒಂದು ಪಾಸಿಟಿವ್ ನೋಟಲ್ಲೇ ಎಂಡ್ ಆಗುತ್ತೆ. ಬಟ್ ಒಂದು ಲಿಟಲ್, ಒಂದು ಸ್ವಲ್ಪ ಇದರಲ್ಲಿ ಒಂದು ಟ್ರಾಜೆಡಿಕ್ ಕೂಡ ಆಗುತ್ತೆ. ಹಾಗಾಗಿ ಅದು ಆಕ್ಚುಲಿ ರಿವೀಲ್ ಮಾಡೋಂಗಿಲ್ಲ.
ಇಲ್ಲಿ ಬಂದಿರೋರಿಗೆ ನಾನು ಸ್ವಾಗತ ಬಯಸ್ತೀನಿ. ಆ್ಯಕ್ಚುಲಿ ನಾವೆಲ್ಲ ಸಿನಿಮಾ ಮಾಡ್ತೀವಿ ಅಂತ ನಮ್ಗೆ ಅನಿಸೇ ಇರಲಿಲ್ಲ. ಇನ್ನೊಂದೇನು ಖುಷಿ ಅಂದರೆ ಪ್ರತಿಯೊಬ್ಬರು ಹೆಲ್ಪ್ ಮಾಡಿದ್ದಾರೆ ಈ ಸಿನಿಮಾಗೆ. ಮ್ಯಾಮ್ ಆಗಿರ್ಬೋದು, ಸರ್ ಆಗಿರ್ಬೋದು, ತುಂಬ ಖುಷಿ ಆಗುತ್ತೆ. ಪ್ರೌಡ್ ಫೀಲ್ ಇದೆ, ಸಿನಿಮಾ ಮಾಡಿದ್ದೀವಿ ಅನ್ನೋದು ಒಂದು ಪ್ರೌಡ್ ಫೀಲ್ ಇದೆ. ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
ಸಬ್ಜೆಕ್ಟ್ ಬಗ್ಗೆ ಡೈರೆಕ್ಟ್ರು ಬಂದಿಲ್ಲ.
ಸರ್, ಡೈರೆಕ್ಟರ್ ಬಂದು ಹೆಲ್ತ್ ಇಶ್ಯೂಸಿಂದ ಬಂದಿಲ್ಲ ಸರ್ ಅವರು. ಸಬ್ಜೆಕ್ಟ್ ಬಂದು ಆ್ಯಕ್ಚುಲಿ ಕಲಿ ಕುಡುಕರು ಅಂದಿದ ತಕ್ಷಣ ಎಲ್ಲ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾರೆ, ಏನು ಸೋಷಲ್ ಒಂಥರ ಏನೋ ಸಮಥಿಂಗ್ ಅಂತ ಅಂತಾರೆ. ಆದರೆ ಸಮಥಿಂಗ್ ಏನು ಇಲ್ಲ ಸರ್ ಸೋಷಲಲ್ಲಿ. ನೀವು ಸಿನಿಮಾ ಬಂದು ನೋಡಿದಾಗ ಥಿಯೇಟ್ರಲ್ಲಿ ನಿಮಗೆ ಅನಿಸುತ್ತೆ ಏನಕ್ಕೋಸ್ಕರ ಇದೆಲ್ಲ ಆಯಿತು, ಯಾವ ಥರ ಸಬ್ಜೆಕ್ಟ್ ಹೆಂಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. 4 ವೇಯಲ್ಲಿ ಹೋಗುತ್ತೆ ಸರ್ ಈ ಸಬ್ಜೆಕ್ಟು. ಒಂದು ನಿರುದ್ಯೋಗಿ ಅಂತ ಹೋಗುತ್ತೆ, ಒಬ್ಬ ಗುಂಡಾಡಿ ಗುಂಡ, ಆ ಥರದ ಮೇಲೆ ಹೋಗೋದ್ರಿಂದ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಆಗಿ ಸಿನಿಮಾ ಮಾಡಿದೀವಿ ಸರ್. ಇನ್ನೊಂದು ಲಾಸ್ಟಲ್ಲಿ ಒಂದು ತುಂಬಾ ಮೆಸೇಜ್ ಕೊಟ್ಟಿದ್ದೀವಿ ಸರ್.
ಈ ಸಿನಿಮಾ ನೀವು ಪ್ರೊಡ್ಯೂಸ್ ಮಾಡಿದಿರಲ್ವ?
ಹೌದು ಸರ್.
ಆ್ಯಕ್ಟಿಂಗ್ ಏನಾದ್ರು ಕಲ್ತಿದ್ರಲ್ಲ ಅದಕ್ಕೆ ಮುಂಚೆ?
ಸರ್, ಇದಕ್ಕೆ ಮುಂಚೆ ನಾನು ಸ್ಮಾಲ್ ಮೀಡಿಯಾದಲ್ಲಿ ವರ್ಕ್ ಮಾಡಿದ್ದೆ ಸರ್. ಜೀ ಕನ್ನಡದಲ್ಲಿ ಕುಣಿಯುಣ ಬಾರ ಅಂತ ಮಾಡಿದೆ. ಅದಾದಮೇಲೆ ಕೋರಿಯೋಗ್ರಾಫರ್ ಆಗಿದ್ದೀನಿ ಸರ್ ನಾನು. ಆ್ಯಕ್ಚುಲಿ ಪ್ರೊಫೆಷ್ನಲಿ ನಾನು ಕೋರಿಯೋಗ್ರಾಫರು.
ಯಾವ ಸಿನಿಮಾಗೆ ಮಾಡಿದಿರಾ ಇದಕ್ಕೆ?
ಇಲ್ಲ ಸರ್, ಅದೇ reality show sir, reality show ಮಾಡಿದ್ದೀವಿ ಸರ್.
ಈ ಸಿನಿಮಾ ಸ್ಟಾರ್ಟಿಂಗಿಂದ ಕೊನೆವರೆಗೂ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ ಆಗ್ತಿರುತ್ತಾ?
ಇಲ್ಲ ಇಲ್ಲ ಸರ್, ಅಷ್ಟೊಂದೇನಿಲ್ಲ ಸರ್. ಆ್ಯಕ್ಚುಲಿ ಇವಾಗ ನಿಮಗೆ ಗೊತ್ತು, ಟೈಟ್ಲ್ ಕಾರ್ಡಿಂದಾನೇ ಸ್ಟಾರ್ಟ್ ಆಗುತ್ತೆ. ಅದು ಆಲ್ಮೋಸ್ಟ್ ಹಾಕಿದ್ದಾರೆ ಸರ್. ಯಾಕಂದ್ರೆ ಇದರಲ್ಲಿ ಒಳ್ಳೆ ಮೆಸೇಜ್ ಇದೆ ಸರ್.
ಯಾವಾಗ ಶುರು ಆಗಿದ್ದು, ಯಾರೆಲ್ಲ ಇದ್ದಾರೆ, ಏನು ಹೇಳಕ್ ಹೊರಟಿದ್ದೀರಿ ಈ ಸಿನಿಮಾದಲ್ಲಿ?
ಸರ್, ಸಿನಿಮಾ ಅನ್ನೋದಕ್ಕಿಂತ ಇನ್ನೊಂದು ಏನು ಹೇಳ ಹೊರಟಿದೀವಿ ಅಂದ್ರೆ, ಈ ಸಿನಿಮಾದಲ್ಲಿ ಒಳ್ಳೆ ಸಬ್ಜೆಕ್ಟ್ ಇದೆ ಸರ್. ಆ್ಯಕ್ಚುಲಿ ಕುಡಿಯೋದ್ರಿಂದ ಏನೆಲ್ಲ ಆಗುತ್ತೆ ಪರಿಣಾಮ, ಯಾರೆಲ್ಲ ಕಳ್ಕೊಂತೀವಿ. ಇವಾಗ ನಾವು ಬುದ್ಧಿ ಹೇಳಕ್ಕೆ ನಾವೇನು ದೇವ್ರಂತೂ ಅಲ್ಲ, ಸ್ವಾಮೀಜಿಗಳು ಅಲ್ಲ. ಆ್ಯಕ್ಚುಲಿ ಇಲ್ಲಿ ಹೇಳಕ್ ಬಂದಿರೋದು ಒಂದು ಸಬ್ಜೆಕ್ಟ್ ಇದೆ, ಚೆನ್ನಾಗಿರೋ ಸಬ್ಜೆಕ್ಟು. ಅದು ನೀವು ನೋಡಿ ನೀವು ಆಶೀರ್ವಾದ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಕತೆ ಯಾರು?
ಕತೆ ಬಂದು Karun savyasachi ಅವ್ರದ್ದು ಸರ್.
ಡೈರೆಕ್ಟರ್ದೇ ಕತೆನಾ?
ಹಾಂ, ಡೈರೆಕ್ಟರ್ದೇ ಕತೆ ಸರ್.
ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀರಾ?
ಸರ್, ಬೆಂಗಳೂರು ಸುತ್ತಮುತ್ತನೇ ಮಾಡಿರೋದು ಸರ್.
ಕಂಪ್ಲೀಟ್ ಆಗಿಲ್ಲ.
ಹಾಂ, ಕಂಪ್ಲೀಟ್ ಆಗಿದೆ ಸರ್.
ಕಂಪ್ಲೀಟ್ ಆಗಿದೆ, ಸೆನ್ಸರ್ ಆಗಿದೆಯಾ?
ಹಾಂ, ಸೆನ್ಸರು ಆಗಿದೆ ಸರ್.
ಸೆನ್ಸರ್ ಏನು ಕೊಡ್ತೀರಾ?
ಅದೇ ಸರ್, ಏನೇ ಕೊಟ್ಟಿರೋದು ಸರ್. ಅದೇ ಟೈಟ್ಲ್ ಕಾರ್ಡು ಕಲಿ ಕುಡುಕರು ಇರೋದ್ರಿಂದ ಏನೇ ಕೊಟ್ಟಿರೋದು ಸರ್.
ಟೈಟ್ಲಿಗೆ ಕೊಟ್ರಾ?
ಟೈಟ್ಲಿಗೆ ಮತ್ತೆ ಮದ್ಯಪಾನ ಜಾಸ್ತಿ ಯೂಸ್ ಮಾಡಿದ್ದೀವಿ ಅಂತ ಕೊಟ್ಟಿದ್ದಾರೆ ಸರ್.
ಬೇರೆ ಏನಾರ ಬೆಡ್ಶೀಟ್ಸು ಆ ಥರದ್ದೆಲ್ಲ ಇದ್ರೆ ಕೊಡ್ತಾರೆ, ಅದಕ್ಕೋಸ್ಕರ.
ಇಲ್ಲ ಸರ್, ಅಂಥದ್ದೇನು ಇಲ್ಲ ಸರ್. ಆ್ಯಕ್ಚುಲಿ ಕುಡಿಯೋದಕ್ಕೇನೆ ಜಾಸ್ತಿ ಇದಿತ್ತು ಅಂದ್ಬಿಟ್ಟು ಕೊಟ್ಟಿದ್ದು ಸರ್.
ಏನು ಬೇಕು ಅನ್ನೋ ನಮ್ಮ ಡೈರೆಕ್ಟರ್ ಹೇಳಿದೆ, ಆಮೇಲೆ ಪ್ರೊಡ್ಯೂಸರ್ ಎಲ್ಲ ಹೇಳ್ಕೊಂಡು ಸಾಂಗ್ ಟೈಪ್ಲಿ ಮಾಡಬೇಕು ಅನ್ನೋ ಒಂದು ನಿರ್ದೇಶನ ಕೊಡುತ್ತೆ. ಆಮೇಲೆ ಆ ಟೈಪ್ಲಿ ನಾನು ಸಾಂಗ್ ಮಾಡಿಕೊಟ್ಟಿದ್ದೆ.
ಡೈರೆಕ್ಟರ್ ಮತ್ತು ಮಹೇಶ್ ಅಣ್ಣಂಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ನಾನು ತಿರ್ಪೆ ಕ್ಯಾರೆಕ್ಟರ್ ಮಾಡಿದ್ದೀನಿ. ಹಿಂದೆ ಇರಲ್ಲ, ಮುಂದೆ ಇರಲ್ಲ, ತಿರ್ಪೆ ಅಲ್ಕೊಂಡಿರ್ತೀನಿ. ಸೊ ಫ್ರೆಂಡ್ಸ್ ಸಿಗ್ತಾರೆ, ಫ್ರೆಂಡ್ಸ್ ಗ್ಯಾಂಗ್ ಆಗುತ್ತೆ, ಬಾರ್ಗೆ ಹೋಗ್ತೀವಿ. ನಿಮಗೆ ಗೊತ್ತು, ಬಾರ್ಗೆ ಹೋದ್ಮೇಲೆ ಎಲ್ಲ ಆಗುತ್ತೆ.
ಇದರಲ್ಲಿ ಅವರೇ ಹೇಳ್ದಂಗೆ ಅವ್ರ ತಂದೆ ಪಾತ್ರ ಅಂದ್ರೆ ಈ ಚಿತ್ರದಲ್ಲಿ ಮೂಲ ಹುಟ್ಟಿ ಈ ಕಲಿ ಕುಡುಕರು ಅಂದ್ರೆ ಯಾವುದೇ ಒಂದು ದುಶ್ಚಟ ಇರಲಿ, ಮೊದಲು ಪ್ರಾರಂಭ ಆಗೋದು ಕದ್ದು ಮುಚ್ಚಿ ಆಗುತ್ತೆ. ಆಮೇಲೆ ಬಂಧು ಮಿತ್ರರು ಪ್ರತಿಯೊಬ್ಬರು ಒಬ್ಬೊಬ್ರು ಒಬ್ಬರು ನೋಡೋಕೆ ಶುರು ಮಾಡಿದಾಗ ಧೈರ್ಯ ಶುರು ಆಗುತ್ತೆ.
ಮದುವೆ ಮಾಡ್ತಾರೆ. ಮದುವೆ ಮಾಡಿದ್ರು ಕೂಡ ಫಸ್ಟ್ ನೈಟ್ ಕೂಡ ಕುಡ್ಕೊಂಡ್ ಬಂದಿರ್ತೀನಿ. ಸೊ ಕೊನೆದಾಗ ನಾನು ಏನೇ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಸರ್, ಈಗ ನಾವು ಒಳ್ಳೆ ರೀತಿಯಿಂದ ಯಾರಿಗೂ ಕುಡಿಬೇಡಿ ಅಂತ ಕೂರಿಸ್ಕೊಂಡು ಹೇಳಕ್ ಹೋದ್ರೆ ಯಾರೂ ನಮ್ಮ ಕತೆಗಳನ್ನ ಕೇಳದೆ, ಹೋಗೋರು ನೀನೇ ನನಗೆ ಹೇಳ್ತೀನಿ, ನನ್ನ ದುಡ್ಡು ನಾನು ಕುಡಿತೀನಿ ಅಂತಾರೆ. ಅದನ್ನೇ ನಾವು ಈ ಸಿನಿಮಾ ಮುಖಾಂತರ ಒಂದು ಕಾಮಿಡಿ ಟಚ್ ಕೊಟ್ಟು, ಒಂದು ಎಂಟರ್ಟೈನ್ಮೆಂಟ್ ಟಚ್ ಕೊಟ್ಟು ಒಳ್ಳೆ ರೀತಿಯಿಂದ ಸಿನಿಮಾ ಕುಡೀರಿ, ನಾ ಬೇಡ ಅಂತ ಹೇಳಿಲ್ಲ, ಅದ್ರಲ್ಲೂ ಒಂದು ಲಿಮಿಟ್ ಅಂತ ಇರುತ್ತೆ. ಸೊ ಲಿಮಿಟ್ ಮೀರ್ ಕುಡಿದ್ರೆ ನಾವು ಯಾರನ್ನ ಜೀವನದಲ್ಲಿ ಕಳ್ಕೊಬೇಕಾಗತ್ತೆ, ಯಾವ ಯಾವ ಸಂಬಂಧಗಳನ್ನ ಹಾಳು ಮಾಡ್ಕೋಬೇಕಾಗತ್ತೆ, ಅಂಡ್ ಸೊಸೈಟಿಲಿ ನಮ್ಮ ಹೆಸರು ಎಷ್ಟು ಹಾಳಾಗತ್ತೆ ಅಂತ ಸಿನಿಮಾ ಮುಖಾಂತರ ತೋರಿಸಿದೀವಿ.